ನಮಸ್ಕಾರ ವೀಕ್ಷಕರೇ, ವಸುದೇವ ಕುಟುಂಬ ಸೀರಿಯಲ್ದು ಇವತ್ತಿನ ಅಪ್ಡೇಟ್ಸ್ ಏನು ಅಂತ ನೋಡೋಣ. ಫಸ್ಟ್ ಸೀನಲ್ಲಿ ದುಬೈ ಕೆಲಸ ಕೊಡ್ತೀನಿ ಅಂತ ಕುಮಾರ್ಗೆ ಅಮೌಂಟ್ ಕೊಟ್ಟು ಕುಮಾರ್ ಆಟೋದಲ್ಲಿ ಬರುವಾಗ ಅದೇ ದುಡ್ಡನ್ನ ಕಳ್ತನ ಮಾಡಿಸಿರೋ ಪಾರ್ಟಿಗೆ ಅಮೌಂಟ್ನ ವಾಪಸ್ ಕೊಡಬೇಕು, ಇಲ್ಲ ಅಗ್ರಿಮೆಂಟ್ಗೆ ಸೈನ್ ಹಾಕಿರೋದ್ರಿಂದ ಕುಮಾರ್ ದುಬೈಗೆ ಹೋಗಬೇಕು. ಸೊ ಪ್ರೆಷರ್ ಇರೋದ್ರಿಂದ ಇವತ್ತು ನೈಟ್ ಯಾರಿಗೂ ಹೇಳ್ದೆ ಕೇಳದೆ ದುಬೈಗೆ ಹೊರಡ್ತೀನಿ ಅಂತ ಕುಮಾರ್ ಸ್ವಾತಿಗೆ ಹೇಳ್ತಾನೆ. ಸೆಕೆಂಡ್ ಸೀನಲ್ಲಿ ಕುಮಾರ್ಗೆ ಅಮೌಂಟ್ ಕೊಡಿಸಿದ್ರೆ ಕುಮಾರ್ ಇಂಡಿಯಾದಲ್ಲೇ ಇರ್ಬೋದು. ಸೊ ಹೆಲ್ಪ್ ಕೇಳಕ್ಕೆ ಅಂತ ಸ್ವಾತಿ ವಂಶಿ ಹತ್ರ ಹೋಗ್ತಾಳೆ. ಆಲ್ರೆಡಿ ಒಂದ್ಸಲಿ ಅಮೌಂಟ್ ಕೊಟ್ಟಿದ್ದೀನಿ, ಇವಾಗ ಕೊಡೋಕ್ಕಾಗಲ್ಲ ಅಂತ ವಂಶಿ ಖಡಕ್ಕಾಗಿ ಹೇಳ್ತಾನೆ. ಥರ್ಡ್ ಸೀನಲ್ಲಿ ಕಾಂಟ್ರಾಕ್ಟ್ ಮ್ಯಾರೇಜ್ ಬಗ್ಗೆ ವಂಶಿ ಸ್ವಾತಿನ ಕ್ವಶನ್ ಮಾಡ್ತಾನೆ. ಡೀಲ್ಗೆ ಒಪ್ಕೊಂಡಿದ್ಯಾ, ಡೀಲ್ನ ಬೇಗ ಮುಗಿಸು ಅಂತ ವಂಶಿ ಕೇಳ್ತಾನೆ. ಕಾಂಟ್ರಾಕ್ಟ್ ಮ್ಯಾರೇಜ್ ಆಗ್ತೀನಿ ಅಂತ ವಂಶಿ ಕೊಟ್ಟಿರೋ ಖಾಲಿ ಅಗ್ರಿಮೆಂಟ್ಗೆ ಸೈನ್ ಹಾಕಿ ಅಮೌಂಟ್ ತಗೊಂಡಿರೋ ಸ್ವಾತಿ ಕಾಂಟ್ರಾಕ್ಟ್ ಮ್ಯಾರೇಜ್ ಆಗಲ್ಲ ಅಂತ ಉಲ್ಟಾ ಮಾತಾಡ್ತಾಳೆ. ಬಟ್ ಇದರಿಂದ ವಂಶಿಗೆ ಶಾಕ್ ಆಗಲ್ಲ. ಅಗ್ರಿಮೆಂಟ್ ಕ್ಯಾನ್ಸಲ್ ಆಗ್ಬೇಕಂದ್ರೆ ಸ್ವಾತಿ ಅಮೌಂಟ್ ಕೊಡಬೇಕು, ಇಲ್ಲ ಅಂದ್ರೆ ಲೀಗಲ್ ಇಶ್ಯೂ ಕ್ರಿಯೇಟ್ ಆಗುತ್ತೆ ಅಂತ ವಂಶಿ ಹೇಳಿದ್ಮೇಲೆ ಸ್ವಾತಿಗೆ ಹೆದರಿಕೆ ಸ್ಟಾರ್ಟ್ ಆಗುತ್ತೆ. ಅಪ್ಕಮಿಂಗ್ ಸೀನ್ ಸಖತ್ ಇಂಟ್ರೆಸ್ಟಿಂಗ್ ಇದೆ. ಇದೇ ತರದ ರಿವ್ಯೂಸ್ಗೆ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.